ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿನ ದಿನ ಏನು ವಿಶೇಷ ಅಂಥೇಳಿ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾವು ಶುಭ ಕೋರ್ತಾ ಇವತ್ತಿನ vlog ಒಳಗೆ ಏನೈತೆ ಅಂಥೇಳಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ, ನೋಡೋಣಂತ. ಫ್ರೆಂಡ್ಸ್, ಇದು ಶನಿವಾರದ vlog ನೋಡ್ರಿ. ಸಾಯಂಕಾಲ ಪೂಜೆ ಮಾಡ್ತಾ ಇದ್ದೀನಿ. ಸೊ ಪೂಜೆ ಮಾಡಿಬಿಟ್ಟು ಹೊರಗಡೆ ಕೂಡ ಹೋಗೋಣಂತ, ದೇವಸ್ಥಾನಕ್ಕೆ ಹೋಗಿ ಬರೋಣಂತ. ಸೊ ಪೂಜೆ ಮಾಡಿ ಆದಮೇಲೆ ಇವತ್ತಿನ ದಿನ ಏನು ವಿಶೇಷ ಐತಿ, ನಾವು ಏನು ಮಾಡ್ತಾ ಇದ್ದೀವಿ ಅಂಥೇಳಿ ನಿಮ್ಗೆ ತೋರಿಸ್ತೀನಿ. ಇಂಟ್ರೆಸ್ಟಿಂಗ್ ಐತಿ. ಸೊ ನೀವು ಖುಷಿ ಪಡ್ತೀರೋ ಅಥವಾ ಏನಾದರೂ ಅಂತೀರೋ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ, ಇವಾಗ ಪೂಜೆ ಎಲ್ಲ ಮುಗೀತು. ಸೊ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಪೂಜೆ, ನನಗಂತೂ ಬಹಳ ಇಷ್ಟ ಆಯಿತು.
ಹಾಯ್ ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನಕ್ಕೆ ಹೊಂಟೇವಿ ನೋಡ್ರಿ. ಜಸ್ಟ್ ದೇವ್ರಿಗೆ ಅಷ್ಟು ದೀಪದು ಹಚ್ಚಿ ನಮಸ್ಕಾರ ಮಾಡಿದ್ನಿ. ನಮ್ಮ ಚಿನ್ನು ಹಾಯ್ ಮಾಡಕತ್ತಾನ ಮತ್ತು ಬಾಯ್ನೂ ಮಾಡಕತ್ತಾನ. ಬನ್ನಿ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗೋಣಂತ. ಬಹುಶಃ ಇವಾಗ ಏನಂದ್ರೆ ಪಾಲ್ಕಿದು ಎಲ್ಲ ಮುಗ್ದಿರ್ಬೋದು, ಆದರೂ ಪರವಾಗಿಲ್ಲ, ದೇವ್ರಿಗಾದ್ರೂ ನಮಸ್ಕಾರ ಮಾಡ್ಕೊಂಡು ಬರೋಣಂತ. ಚಿನ್ನು ಎದ್ದೇಳ. ನಮ್ಮ ಹಸ್ಬೆಂಡ್ ಅವರು ರೆಡಿ ಆಗಿದ್ದಾರೆ ನೋಡ್ರಿ. ಚಿನ್ನು ಎದ್ದೇಳ ಪಟ್ನ. ಪಾಲ್ಕಿ ಎಲ್ಲ ಮುಗ್ದೈತೆ ನೋಡ್ರಿ. ಲೇಟ್ ಆಗೈತಿ. ಹಾಂ, ಲೇಟ್ ಮಾಡಿ ಬಂದ್ ಹಾಂ, ಲೇಟ್ ಮಾಡಿ ಬಂದೀವಿ ನಾವು.
ಲೇಟ್ ಬಂದೀವಲ್ಲ.
ಹಂಗೆ ಸುತ್ತಾದ್ ಹೋಗ್ಬೇಕಿನ್ನ. ಇಲ್ಲೊಂದು ಏನೋ ಬಂದೈತಿ ದೇವಸ್ಥಾನ ಒಳಗೆ, ಇಲ್ಲೇ ಗಾರ್ಡನ್ ಒಳಗೆ ನಿಮ್ಗೆ ತೋರಿಸ್ತಾನಂತ.
ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿ ಆಯ್ತು ನೋಡ್ರಿ. ಸೊ ಬನ್ನಿ ಫ್ರೆಂಡ್ಸ್, ಇಲ್ಲಿ ಏನೈತೆ ಅಂಥೇಳಿ ನೋಡೋಣಂತ. ಲೈಟಿಂಗ್ ಅದು ಹಾಕಿ ಮಂಟಪದು ಎಲ್ಲ ರೆಡಿ ಮಾಡಿದ್ರು ನೋಡ್ರಿ. ಸೊ ಒಳಗಡೆ ಬಂದ್ರೆ ಇಲ್ಲಿ ಸೇಲ್ ಇಟ್ಕೊಂಡಾರ. ಸೊ ಫಸ್ಟ್ ಟೈಮ್ ಬಂದಿರೋದು ಇದು ಸೇಲ್. ಯಾವತ್ತೂ ಇಲ್ಲಿ ಸೇಲ್ ಅದು ಇಟ್ಕೊಂಡಿರಂಗಿಲ್ಲ. ಸೊ ಏನೆಲ್ಲ ಅದ ಸೇಲ್ ಒಳಗೆ ಅಂಥೇಳಿ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ.
ಏನ ಪಾನಿಪುರಿ ಬೇಕು ಆಂಬಲ
ಏ ಮತ್ತೇನು ಸಿಗಲ್ಲ.
ನೋಡೋಣ ಬರ್ರಿ.
ಏನ್ ಮಾಡಾಕುಂತ್ರಿ?
ಹೊರಗಡೆ ಏನೂ ಅಷ್ಟು ಸರಿಯಾಗಿ ಅನಿಸ್ಲಿಲ್ಲ ನೋಡ್ರಿ. ಸೊ ಬನ್ನಿ ಫ್ರೆಂಡ್ಸ್, ಇಲ್ಲಿ ಗ್ಲಾಸ್ ಹೌಸ್ ಐತಿ. ಸೊ ಒಳಗಡೆ ಗ್ಲಾಸ್ ಹೌಸ್ ಒಳಗೆ ಏನೆಲ್ಲ ಇಟ್ಟಿದ್ದಾರೆ ಮತ್ತು ಇಲ್ಲಿ ಒಳಗಡೆ ನಾವು ತೊಗೊಳ್ಳೋವಂಥದ್ದು ಏನಾರ ಐತೆನ ನೋಡೋಣಂತ.
ನಡಿ, ಫಸ್ಟ್ ಅಲ್ಲಿ ನೋಡ್ಕೊಂಡ್ ಬರೋಣ ನಡಿ.
ಇಲ್ಲಿ ಏನಂದ್ರೆ ಎಲ್ಲ ಜ್ಯುವೆಲರಿ ಬಂದಾವ ನೋಡ್ರಿ, ಬಟ್ ಎಲ್ಲ ಕಾಸ್ಟ್ಲಿ ಅದಾವ. ನನಗೆ ಆ್ಯಕ್ಚುಲಿ ಜಾಸ್ತಿ ಇಷ್ಟನೂ ಆಗೋದಿಲ್ಲ ಜ್ಯುವೆಲರಿ ಅದು. ನೋಡಿರ್ಬೋದು ನೀವು, ನಾನೇನು ಹಾಕ್ಕೊಳ್ಳೋದೇ ಇಲ್ಲ. ಸೊ ಈ ಕಡೆ ನೋಡೋಣಂತ. ಎಲ್ಲಿ ನೋಡಿದ್ರೂ ಬಟ್ಟೆಗಳು ಕಾಣಿಸ್ತಾ ಇದ್ದಾವೆ ಮತ್ತು ಜ್ಯುವೆಲರಿ ಎಲ್ಲ ಕಾಣಕತ್ತಾವ. ಗ್ಲಾಸ್ ಒಳಗದು ಎಲ್ಲ ಇಟ್ಟಾರ ನೋಡ್ರಿ ಜ್ಯುವೆಲರಿ ಅದು. ಸೊ ಆ ಕಡೆ ಎಲ್ಲ ನೋಡಿದ್ರೆ ಕುರ್ತಿ, ಸೀರೆಗಳ, ಫ್ಯಾನ್ಸಿ ಡ್ರೆಸ್ಸಸ್ ಅದು ಎಲ್ಲ ಅದಾವ. ಬಟ್ ಎಲ್ಲನೂ ಕಾಸ್ಟ್ಲಿ ಅದಾವ ನೋಡ್ರಿ. ಹೊರಗಡೆ ಮಾರ್ಕೆಟಿಗೆ ಹೋದ್ರೆ ನಮ್ಗೆ ಸಿಗುವಂಥ ರೇಟ್ ಒಳಗೆ ಇಲ್ಲ, ಎಲ್ಲ ಕಾಸ್ಟ್ಲಿ ಅದಾವ. ಯಾಕಂದ್ರೆ ಪಾಪ ಅವರು ಇಲ್ಲಿ ಬಂದು ಮಾರ್ತಿರ್ತಾರೆ ಅಂದ್ಮ್ಯಾಗ ಸ್ವಲ್ಪ ಜಾಸ್ತಿ ಇದು ಮಾಡ್ತಾರೆ. ಸೊ ಈ ಕಡೆ ಬಂದ್ರೆ ಇಲ್ಲಿ ಏನಂದ್ರೆ ಅಜ್ಜಿಗಳು ಸೀರೆಗಳು ಇರ್ತಾವೆ ನೋಡ್ರಿ, ಆ ಥರ ಬಟ್ಟೆ ಒಳಗೆ ಹೊಲ್ದಿರುವಂಥದ್ದು ಏನಂದ್ರೆ ಪರ್ಸ್ ಅದಾವ. ಆಮೇಲೆ ಇದು ಗ್ಲಾಸ್ ನೋಡ್ಬೋದು ನೀವು, ಅದ್ರೊಳಗೆ ಹಾಕಿ ಪ್ರಿಂಟ್ ಮಾಡಿ ಇಟ್ಟಿದ್ದಾರೆ ಅದನ್ನ ಗ್ಲಾಸ್ ಒಳಗೆ. ಅಂದ್ರೆ ಅದನ್ನ ನಾವು ವಾಲ್ ಮ್ಯಾಗ ಹಾಕ್ಬೋದು, ನೋಡಕ್ಕೆ ಚೆನ್ನಾಗಿ ಕಾಣ್ತೈತಿ ಅಂತ ಹೇಳಿ ಆ ಥರ. ಆಮೇಲೆ ತೋರಣ ಅದು ಅದಾವ, ಸಣ್ಣ ಸಣ್ಣ ಪ್ಯಾಕೆಟ್ ಅದಾವ, ಎಲ್ಲ ಅದಾವ ನೋಡ್ರಿ. ಬಟ್ 300 ಅಂತ ಭಾಳ ಕಾಸ್ಟ್ಲಿ ಅದು ಅಲ್ರಿ. ಮತ್ತು ತಲೆ ಹಾಕ್ಕೊಳಕ್ಕೆ ರಬ್ಬರ್ನು ಅದಾವ. ಸೊ ನೋಡ್ಬೋದು ಇಲ್ಲಿ ಎಲ್ಲ ಟೈಪನ್ನು ಇಟ್ಟಿದ್ದಾರೆ. ನನಗಂತೂ ಏನು ಇಷ್ಟ ಆಗಲಿಲ್ಲ ನೋಡ್ರಿ. ಇಷ್ಟ ಆಯ್ತಾ, ಬಟ್ ಅದು ಪ್ರೈಸಿಗೆ ತಕ್ಕಂಗೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಏನು ತೊಗೊಳಕ್ಕೆ ಹೋಗಲಿಲ್ಲ. ಬೇಕಾದ್ರೆ ಹೊರಗಡೆ ತೊಗೊಳ್ಬೋದು ಅಂದ್ಕೊಂಡು. ಸೊ ಇಲ್ಲಿ ಬಂದ್ರೆ ನಮ್ಮ ಚಿನ್ನುಗೆ ಬಿಂಗ್ರಿ ಬೇಕಾಗಿತ್ತು ನೋಡ್ರಿ. ಲೈಟ್ ಹತ್ತೈತೆ ಅದ್ರೊಳಗೆ. ನೈಟ್ ಟೈಮ್ ಎಲ್ಲ ಬಿಂಗ್ರಿ ಇದು ಮಾಡಕತ್ರ ಚೆನ್ನಾಗಿ ಕಾಣ್ತಿರ್ತೈತಿ. ಆಟ ಆಡೋಕೆ ಹುಡುಗರಿಗೆ ಮಸ್ತ್ ಅನಿಸ್ತೈತಿ. ಇವಾಗ ನಾವು ದೇವಸ್ಥಾನದಿಂದ ಡೈರೆಕ್ಟ್ ಸಿಟಿ ಒಳಗೆ ಹೋಗ್ತಾ ಇದ್ದೀವಿ ನೋಡ್ರಿ. ಸುತ್ತಮುತ್ತ ನೋಡ್ಬೋದು ಗಿಡಗಳೆಲ್ಲ ಅದಾವ ನೋಡ್ರಿ. ಸಿಕ್ಕಾಪಟ್ಟೆ ಚಳಿ ಹತ್ತಾತದ. ಸೊ ಹೋಗ್ತಾ ಇದ್ದೀವಿ ನಾವು. ಏನಂದ್ರೆ ಟೈಮನ್ನು ಭಾಳ ಆಗೈತೆ ನೋಡ್ರಿ, 9 ಗಂಟೆ ಆಗಿರ್ಬೋದು. ಫ್ರೆಂಡ್ಸ್, ಗೊತ್ತಾಯ್ತಲ್ಲ, ನಾವು ಕೇಕ್ ಅಂಗಡಿಗೆ ಕೇಕ್ ತೊಗೊಳಕ್ಕೆ ಬಂದೇವು ನೋಡ್ರಿ. ಏನು ಸ್ಪೆಷಲ್ ಅಂಥೇಳಿ ಲಾಸ್ಟಿಗೆ ಹೇಳ್ತೇನೆ, ಸೊ ಸ್ಕಿಪ್ ಮಾಡ್ದೆ ನೋಡ್ರಿ. ಏನಂದ್ರೆ ಎಲ್ಲ ಕೇಕನ್ನು ಸೂಪರಾಗಿದಾವ. ನಾವು ಯಾವಾಗಲೂ ರೆಗ್ಯುಲರಾಗಿ ಇಲ್ಲೇ ಬರೋದು, ಯಾಕಂದ್ರೆ ಭಾಳ ಚಲೋ ಕೊಡ್ತಾರೆ ಕೇಕ್. ಸ್ಪೆಷಲ್ ಆಗಿ ಇದು ಕೋಲ್ಡ್ ಕೇಕ್ ನೋಡ್ರಿ. ನಾರ್ಮಲು ಸಿಗ್ತದೆ, but specially cold cake. So ನಾವು vlog ಮಾಡೋದು ನೋಡಿ ಕೇಳಿದ್ರವ್ರ, ಯೂಟ್ಯೂಬ್ ಏನಾ ಅಂತೇಳಿ, ಹ್ಞೂ ಅಂತ ಹೇಳಿದ್ವಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಂತ ಹೇಳಿದ್ದಾರೆ. ಏನಂದ್ರೆ ಕೋಲ್ಡ್ ಕೇಕ್ ಮತ್ತು ಚಳಿಗಾಲ ಬೇರೆ ನೋಡ್ರಿ. ಸೊ ನೋಡ್ಬೋದ, ಮೇಲೆಲ್ಲ ನೀರು ನೀರು ಬಿದ್ದೈತಿ. ಬೇಗ ಒಂದು ಕೇಕ್ ತೊಗೊಂಡು ಹೋಗ್ಬೇಕು, ಮೊದ್ಲು ರೋಡ್ ಮ್ಯಾಗ ಹೋಗ್ಬೇಕಾದ್ರೆ ಫುಲ್ಲು ಚಳಿ ಹತ್ತಿರ್ತದ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಆಮೇಲೆ ಏನಂದ್ರೆ ಬ್ಲರ್ ಮಾಡಿ ಹಾಕಂತ ಹೇಳಿದ್ರು ಅವ್ರು. ಸೊ ಅದಕ್ಕೋಸ್ಕರ ಬ್ಲರ್ ಮಾಡಿ ಹಾಕ್ತಾ ಇದ್ದೀನಿ ನೋಡ್ರಿ.
ಇವಾಗ ನೋಡ್ರಿ ನಮ್ಮ ಹಸ್ಬೆಂಡ್ ಅವ್ರದ್ದು ವರ್ಕ್ ಬಂತು, ಇಲ್ಲೇ ನಿಂತ್ಕೊಂಡು ವರ್ಕ್ ಮಾಡತ್ತಾರ. ನಾನಂತೂ ಹಿಡ್ಕೊಂಡು ನಿಂತಿದ್ದೇನೆ ಇಲ್ಲಿ.
ಇವಾಗ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಹೋಗಿದ್ದಾರೆ ನೋಡ್ರಿ ನಮ್ಮ ಹಸ್ಬೆಂಡ್ ಅವರ. ಸೊ ಲೇಟ್ ಆಗೈತಿ. ನೋಡ್ಬೋದಾ ನೈಟ್ ವ್ಯೂ ಹೆಂಗೆ ಕಾಣ್ತಾ ಇದೆ ಅಂಥೇಳಿ. ಆ ಕಡೆ ನೋಡ್ರಿ ಚೆನ್ನಮ್ಮ ಸರ್ಕಲ್.
ಮನೆಗೆ ಬಂದೇವು ನೋಡ್ರಿ, ನಮ್ಮ ಸುಂದ್ರಿನ ಇಲ್ಲ. ಈಗ ನಮ್ಮ ಹಸ್ಬೆಂಡ್ ಅವ್ರು ಹೋಗಿ ಒದ್ರಿ ಒದ್ರಿ ಬಂದರು. ಎಲ್ಲೋಗಿದ್ದಾಳೆ ಆಮೇಲೆ ಕೇಕ್ ತಂದು ಇಟ್ಟಿದ್ದೀವಿ, ಬಟ್ ಕಾಯ್ಕೋತ ಕೂತೇವಿ. ನಮ್ಮ ಚಿನ್ನು ಕಾದು ಕಾದು ಇಲ್ಲ, ಅದ ಕರೆದು ಕರೆದು ಬಂದರು, ಬಟ್ ಸಿಗಲಿಲ್ಲ.
ಒದರಿ ಒದರಿ ಎಲ್ಲ ಒದರಿ ಒದರಿ ಎಲ್ಲ ಕರೆದು ಕರೆದು. ಏನು ಒದರಿ?
ಇಲ್ಲಿ ನಮ್ಮ ಚಿನ್ನು ವೇಟ್ ಮಾಡಿ ಮಾಡಿ ಎಲ್ಲೇ ಮಲ್ಕೊಳಕತ್ತ ನೋಡ್ರಿ.
ಉಂಟಿ.
ಏ ಚಿನ್ನು, ಏ ಚಿನ್ನು, ಶಣ್ಣು ಎದ್ದೇ ನೋಡ್ರಿ. ನಮ್ಮ ಸುಂದ್ರಿ ಬಂದು ಈಗ ಮಕ್ಕೊಂಡಾಳ ಇಲ್ಲಿ. ಹ್ಯಾಪಿ ಬರ್ಡೇ ಸುಂದ್ರಿ, ಹೋಗಾಕತ್ತಿ, ರೆಡಿ ಆಗಾಕತ್ತಿ? ನಮ್ಮ ಹಸ್ಬೆಂಡ್ ಅವ್ರು ತೊಗೊಂಡು ಬರತ್ತಾರ ನೋಡ್ರಿ. ಸುಂದ್ರಿನ ಎತ್ಕೊಂಡು ಬಂದು ಈಗ ಕೇಕ್ ಕಟ್ ಮಾಡಿಸ್ಬಿಡ್ತಾರ. Happy birthday, Actually ನಿನ್ನೆ ಇತ್ತಕಿನ ಬರ್ಡೇ.
Happy birthday Sundari.
ನಾವು ನಿನ್ನೆ ವೇಟ್ ಮಾಡಿ ಮಾಡಿ ಸಾಕಾಯ್ತಾ, ನಿನ್ನೆ ಬರಲೇ ಇಲ್ಲ, ಹಿಂಗಾಗಿ ಕೇಕು ತರಲಿಲ್ಲ. ನಮ್ಮ ಚಿನ್ನ ನೋಡ್ರಿ ಕರ್ಕೊಂಡು ಬಂದೇವಿ, ಅಲ್ಲಿ ಕೂತಾನ ನಿದ್ದೆಗನ್ನೊಳಗದ ನೀನು. ಅಯ್ಯ ನೋಡ್ರಿ ಫ್ರೆಂಡ್ಸ್, ಬರ್ಡೇ ಮಾಡೋರೀಗ ಸುಂದ್ರಿನ ಕೂಡ್ಸಿದಾರು, ಸುಂದ್ರಿ ಕೂತಾಳು.
ಇದು ತೊಗೊಂಬರೋ ಕೇಕ್ ತೊಗೊಂಬ.
ಚಿನ್ನು ನಿದ್ದೆಗನ್ನೊಳಗದ ನೋಡ್ರಿ. ಇವ್ ಇಲ್ಲಿ ಕೂತಾನ, ಈ ಸುಂದ್ರಿ ನೋಡ್ರಿ ಹಿಂಗೆ ಒಳಗೆ ಕೂತಾಳ, ನಮ್ಮ ಹಸ್ಬೆಂಡ್ ಅವ್ರು ನೋಡ್ರಿ ಹಿಂಗೆ ಕೂತಾರ.
ಕೇಕ್
ಮೂರು ಜನ ಒಂದೊಂದು ರೀತಿ ಕೂತ್ಬಿಟ್ಟಾರ ನೋಡ್ರಿ. ಹೆಂಗೆ ಬರ್ಡೇ ಮಾಡೋದು, ಆಸಕ್ತಿನೇ ಇಲ್ದಂಗೆ ಆಗ್ಬಿಟ್ಟೈತಿ.
ಕೇಕ್ ತಂದ್ಬಿಡು ಪಟ್ಟ.
Sundari, it's your birthday.
ಆದ್ರೂ ಆದ ಮುಂದೆ ಏನು
ಅಲ್ಲಿ ಹೆಂಗೆ ನೋಡತ್ತಾಳ ನೋಡ್ರಿ ಸುಂದ್ರಿ. ಸುಂದ್ರಿ ನೋಡ್ರಿ ಹೆಂಗ್ ಮಲ್ಕೊಂಡಾಳ ನೋಡಕೋತ.
ಏನು ತಂದೆ ನೋಡಕ್ಕೆ ಅದು ಸ್ಪಾರ್ಕ್ ಬೇಡ.
ಕೇಕ್ ಕಟ್ ಮಾಡ್ತಾಳೆ ಈಗ ನಮ್ಮ ಸುಂದ್ರಿ.
ಹ್ಞೂ.
ಇವತ್ತಿನ ಬರ್ಡೇ ಒಂಥರ ಫನ್ನಿ ಆಗಿಬಿಟ್ಟೈತೆ ನೋಡ್ರಿ, ನಮಗಂತೂ ನಗು ಬರತೈತಿ.
ರೀ ಓಯ್
ಸುಂದ್ರಿ, ಏಯ್ ಹೇಳ್ತೇನಿಲ್ಲ, ಎದ್ದೇಳ.
ಹೇಳ ಬಡ್ಡೆ ಮಣ್ಣು, ಹೇಳ ಬಡ್ಡೆ ಮಣ್ಣು ಹೇಳ.
ಈ ಥರ ಯಾರಾದರೂ ಬರ್ಡೇ ಮಾಡ್ತಾರ?
ಹೇಳ.
ಆಗಲರ್ ನಾ ಮಕ್ಕೊಂಡೆ ನೀ ಈಗ.
ಹಾಂ ನೋಡಿ, ಇಬ್ರು ಅವರದಿರಿ ನೀವಲ್ಲ. ಹಾಂ, ಏನಾರ ವಿಶೇಷ ಇದ್ದಾಗ ಬರೀ ಮಲ್ಕೊಳ್ಳೋತನ ಅಲ್ಲ.
ಏಯ್ ಹೇಳ. ಯಾಕೆ ಹಾಂ ಕೊಂಡ ಏ ಮಕ್ಕಬೇಡ ಹಿಂಕೊಂಡ ಕೇಕ್ ನೋಡಲ್ಲಿ ನಿಂಗೋಸ್ಕರ ಕೇಕ್ ತಂದ.
ನೋಡಿ ಸುಂದ್ರಿ, ಅಲ್ಲಿ ನಿನಗೋಸ್ಕರ ಕೇಕ್.
ನೀ ಹಿಂಕೊಂಡ ಸುಮತ್. ಹಾಂ ಹಿಂಕೊಂಡ ಹಿಂಗಾರ್ಕೊಂಡ ಮಕ್ಕ ಮಕ್ಕ ಕೂಡ ಹೇಳ್ತಾಳೆ ಹೇಗೆ?
ನಿದ್ದೆ.
ಮಾಡಿಸ್ಲಿ ಸವಿ.
Happy birthday to you, happy birthday to you, happy birthday to you Sundri, happy birthday.
To you. ತಿನ್ನ ಏನು ತೋರ್ಸಿದ್ರಿ? ತಿನ್ ತಿನ್ ತಿನ್ನು.
Forceful birthday ಇದು.
Very good, very good. ತಿನ್ನು. ಹಾಂ, ತಿನ್ನೋ ತಗೋ, ನೋಡಿ ಹೋಗ್ತಾನೆ. ರೈಟ್.
Happy birthday.
ಅಯ್ಯೋ, ದೊಡ್ಡ ನಿದ್ರೆ ಬಂದ. ತಿನ್ನು ಕೇಕ್.
ಆ್ಯಕ್ಚುಲಿ ನಮ್ಗೆ ನ್ಯೂ ಇಯರ್ದ ನಾವು ಸೆಲೆಬ್ರೇಷನ್ ಮಾಡಂಗಿಲ್ಲ ನೋಡ್ರಿ, ಕೇಕ್ ಅದು ತಂದು ಬಿಟ್ಟಿದ್ದೇವೆ. ಸೊ ಅದಕ್ಕೆ ಏನಂದ್ರೆ ಈಗ ಕೇಕ್ ತಿನ್ಬೇಕು ತಿನ್ಬೇಕಂತ ಆಸೆ ಆಗತ್ತಿತ್ತು. ಸೊ ಏನಾದರೂ ಒಂದು ಕಾರಣ ಬೇಕು ನೋಡ್ರಿ. ಅದಕ್ಕೆ ಸುಂದ್ರಿ ಬರ್ಡೇನೂ ಮಾಡ್ದಂಗೆ ಆಯಿತು, ತಿಂದಂಗೂ ಆಯಿತು ಅಂಥೇಳಿ ಕೇಕ್ ತಗೊಂಡು ಬಂದ್ವಿ.
Thank you. Spoon.
Wow, cold cake ನನ್ನ ಫೇವ್ರೇಟ್ ನೋಡ್ರಿ. ಅದಕ್ಕೆ ಹೆಂಗಾದ್ರೂ ಮಾಡಿ ತಿನ್ನೋ ಆಸೆ ಹಾಕಿ ಈಗ ಈ ಥರ ಮಾಡಿದ್ವಿ.
ಸುಂದರಿ ಹೆಸರು ಹೇಳಿ ತಿನ್ನತ್ತೀರ.
ಹಾಂ, ಸುಂದ್ರಿ ಹೆಸರು ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ನೆಕ್ಸಿರು ಇವ್ರ. ಸೊ ಇವಾಗ ನಾವು ತಿನ್ನೋಣಂತ ಬನ್ನಿ ಫ್ರೆಂಡ್ಸ್, ನೀವು ತಿನ್ನರಿ.
ಪಾರ್ಟಿ ಬೇಕು ಬಾ, ನಿನ್ ಬಟ್ಟೆ ಐತಿ ಇವತ್ತು, ಪಾರ್ಟಿ ಕೊಡ್ಸನ್ ಬಾ ನೀ. ಸುಂದ್ರಿ, ತಗೋ ನಿನ್ ಪಾರ್ಟಿ ರೆಡಿ. ಬಿಡ ಮುಂದೆ ಬಿಡು.
ತಿನ್ನು ತಿನ್ನು, enjoy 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 your birthday, it's your birthday.
ಸರಿ.
ಮಾಡತ್ತಿ ಸುಂದ್ರಿ? ಹಾಂ, ತಿಂದು ಬಂದು ಇಲ್ಲಿ ಮಲ್ಕೊಳ್ಳೋದು? ಬರ್ಡೇ ಐತೆ ಅಂತೇಳಿ ಹೆಂಗೆ ಬೇಕಾದಂಗನ? ಹಾಂ, ಅಲ್ಲ, ಗೊತ್ತಾಗೋದಿಲ್ಲ ನಿಂಗೆ? PC ಕಡೆ ಬಂದು ಮುಕ್ಕೊಂಡು ನೀನು ಮಲ್ಕೊಳ್ಳೋ ಜಾಗ ಇದೆ? ಹಾಂ, ಕೊಡ್ಲೇನ ಒಂದು ಬರ್ಡೇ ಮುಗೀತು, ನೀನು ಕೊಡ್ತಾನ ಒಂದೀಗ. ಹಾಂ, ಡಿಸ್ಕ್ಯಾವ್ ಡಿಸ್ಕ್ಯಾವ್ ಬಡಿಯಾಕತ್ತ ನೀವು. ಸುಂದ್ರಿ, ಗುಡ್ ನೈಟ್. ನಿನ್ನ ಜಾಗಕ್ಕೆ ಹೋಗ್ನಿ, ನಡಿ ನಿನ್ನ ಜಾಗಕ್ಕೆ. ಎಲ್ಲ ತಿಳಿಯಾತೈತ್ಲ ನಿನ್ಗೆ? ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ಥರ ಇತ್ತು ಅಂತೇಳಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye. ಆಹಾ ಹಾ, ಲಾಸ್ಟಿಗೆ ಬಂದ್ಬಿಡ್ತಾ ನಮ್ಮ ಚಿನ್ನು ಇಲ್ಲೇ ಕೂತ್ಕೊಂಡು.